ಏನಕ್ಕೆ ಇವಾಗ ಗ್ರಾಮ ಸಭೆ ನಡೆಸೋ ಉದ್ದೇಶ ಏನು? ಯಾವ ಇಲಾಖೆ ಜನಗಳಿಗೆ ಅನುಕೂಲ ಆಗ್ತದೋ ಅದನ್ನ ಕೊಡಬೇಕು ಅಂತೇಳಿ ಮತ್ತೆ ಅದನ್ನ ತಿಳ್ಕೋಬೇಕು ಅಂತೇಳಿ ಗ್ರಾಮ ಸಭೆ ಮಾಡ್ತೀರಾ? ಸುಮ್ಮನೆ ಏನೋ ಕಾಟಾಚಾರಕ್ಕೆ ಸರ್ಕಾರಕ್ಕೆ ಒಂದು ವರದಿ ಕೊಡಬೇಕು ಅಂತಂದ್ರೆ ಗ್ರಾಮ ಸಭೆ ಮಾಡೋದು. ಎಷ್ಟಿದೆ, ಯಾವ ಊರಲ್ಲಿದೆ, ಮತ್ತೆ ಎಲ್ಲೆಲ್ಲಿ ಒತ್ತುವರಿ ಆಗಿದೆ, ಮತ್ತೆ ಸಾರ್ವಜನಿಕರ ಕುಂಟಿ ಮತ್ತೆ ಕೆರೆಗಳು ಇವೆಲ್ಲಾನು ಕೂಡ ಅದೆಲ್ಲಾನು ಕೂಡ ಸರ್ವೆ ಮಾಡಿಸಿದ್ದೀರಾ? ಅವರು ಒಳ್ಳೆ ಕತೆ ಆಯ್ತಲ್ಲ.
ಸರ್, PDO ಇವಾಗ ಬಂದಿರೋದು, ಸೆಕ್ರೆಟರಿ ಕೇಳಿ ಸರ್ ಅಲ್ಲಿ.
ಆಯ್ತು ರೀ, ಸೆಕ್ರೆಟರಿ ಇಲ್ವಾ? ನೀನೇನ್ ಕೆಲಸ ಮಾಡ್ತಾ ಇದೀಯಪ್ಪ? ನೋಟಿಸ್ ಕೊಟ್ಬಿಟ್ಟು ಟಮಟೆ ಹೊಡಿಸ್ಬಿಟ್ಟಿರ, ಏನ್ ಮಾಡ್ಕೊಂಡಿದ್ದೆ ನೀನು? ಫಸ್ಟ್ ಇಮಿಡಿಯೇಟ್ ಕಲೆಕ್ಷನ್ ಮಾಡಿ ಫಸ್ಟ್.
ಇವರಿಬ್ರು ಆ ಕಡೆಯಿಂದ ಈ ಕಡೆ ಫೈಲು, ಈ ಕಡೆಯಿಂದ ಆ ಕಡೆ ಫೈಲು, ಸುಮಾರು 2 ವರ್ಷದಿಂದ ಅದರಿಂದ ತಿರುಗ್ತಾ ಇರೋದು.
ಯಾಕಪ್ಪ ನಿಮ್ಗೇನು ಇಂಟ್ರೆಸ್ಟ್ ಇಲ್ವಾ?
2 ವರ್ಷದಿಂದ ಅದರಿಂದ ತಿರುಗ್ತಾ ಇರೋದು.
ನೀನ್ ಹೋಗಿ ತಗೊಂಡ್ಬಂದ.
ಮಾಡಿದ್ರಿ ಪಂಚಾಯತಿನಾಗ 4 ವಾರದ ಹಿಂದೆ ಬಡವರು ಇದ್ದಾರೆ, ಸೈಟ್ ಕೊಡಬೇಕು, ಇದುವರೆಗೂ ಜ್ಞಾನ ಇಲ್ಲ ಇವ್ರಿಗೆ. ತಟ್ನಳ್ಳಿ ಸರ್ವೆ ನಂಬರ್ 89ರಲ್ಲಿ ಇಷ್ಟು ವರ್ಷನಿಂದ ಅವ್ರು ಕಾಂಪೌಂಡ್ ಹಾಕೊಳ್ಳಿಲ್ಲ. ಮೊನ್ನೆ 6 ತಿಂಗಳಲ್ಲಿ ಕಾಂಪೌಂಡ್ ಹಾಕೊಳ್ಳೋರು. ನಿನ್ಗೂ ವರದಿ ಬಂತು, ಏನು ಮಾಡಿದೆ ನೀನು? ಯಾಕೆ ಬಿಟ್ಟೆ ನೀನು? ನಾನು ಕಾಂಪೌಂಡ್ ಹಾಕಕ್ ಬಿಟ್ಟಿರಲಿಲ್ಲ ಅವ್ರನ್ನ. ಅದು ನಿನ್ ಜವಾಬ್ದಾರಿ. ನಾವು ಗ್ರಾಮಸ್ಥರು ಹೋಗಿ ಹಾಕ್ಬೇಕಲ್ಲಿ. ಏನ್ ಮಾಡ್ತಾ ಇದ್ದೆ ನೀನು? ಏನ್ ಮಾಡಿದ್ದೀರಾ? ಸರ್ಕಾರಿ ಕುಂಟ ಅವ್ನು ಕಾಂಪೌಂಡ್ ಬೆರೆಸ್ಕೊಂಡು ಅವನೇ TVS ಕಂಪ್ನಿಯವನು ಡೆಮಾಲೇಷನ್ ಮಾಡಿ ನಾಳೆ ಬೆಳಗ್ಗೆ ನೀನು.
ಹ್ಞೂನಮ್ಮ, ಸೈಟ್ ಜಾಗ ಎಲ್ಲಮ್ಮ ಇದೆ, ಎಲ್ಲಿಟ್ಟಿದೆ ಹೇಳಿ ಜಾಗ?
ದೇವಸ್ಥಾನಕ್ಕೆ ಬಂದು ದೇವಸ್ಥಾನ ನಾನು ಜಾಗ ನನ್ನ ಮನೆಗೆ ಹೋದಾಗ ನಮ್ಮ ಮನೆ ಕೊಟ್ಬಿಟ್ರೆ ಅದೇ ಸಾಕು.
ನೀನು ಜಾಗ ಎಲ್ಲಿಟ್ಟಿದ್ಯಮ್ಮ? ಅಲ್ಲ, ದೇವಸ್ಥಾನಕ್ಕೆ ಜಾಗ ನಮ್ಮ ಹೇಳ್ತಾರದು
ದೇವಸ್ಥಾನನು ನಿಮ್ಮ ಮನೆ ನಿನ್ಕೆ ಮನೆ ಇಲ್ಲ ಅಂದ್ಬಿಟ್ಟೆ.
ಅಲ್ಲ. ಅಂತ ನಾಯಿಗಳನ್ನ ನಾನು ಹಿಡಿದು ಸ್ವಲ್ಪ.
ನಾನು ಪಂಚಾಯಿತಿ ಬಗ್ಗೆ ಎಲ್ಲ ವಿಚಾರನೂ ಹೇಳ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ. ಆದರೂ ಹೇಳ್ಬೇಕಾಗಿರೋ ಪರಿಸ್ಥಿತಿ, ಗ್ರಾಮ ಸಭೆಗಳಲ್ಲಿ ಜನ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗದೆ ಪಂಚಾಯಿತಿ ಸದಸ್ಯರೆಲ್ಲನೂ ನಾವು ಸಫರ್ ಬೀಳೋ ಮಟ್ಟಕ್ಕೆ ಬಂದಿದೆ. ಏನೋ ಈಗ ಪ್ರಜಾಪ್ರಭುತ್ವದ ಪ್ರಕಾರ ಅವರು ಅಧ್ಯಕ್ಷರಾಗಿದ್ದಾರೆ, ವಿದ್ಯಾವಂತರಲ್ಲ. ಆಮೇಲೆ ಹೇಳೋ ರೀತಿಯಲ್ಲಿ ಕೇಳ್ತಾ ಇಲ್ಲ. ಆಮೇಲೆ ಅವರು ಯಜಮಾನರು ತುಂಬ ನಾನು ಪ್ರಧಾನಮಂತ್ರಿ ಅಂತ ಹೇಳ್ಬಿಟ್ಟು ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲ ತಪ್ಪುಗಳು ಮಾಡಿದ್ದಾರೆ. ಏನೇನು ಕೆಲವೊಂದು ಕೆಲಸಗಳು ದೊಡ್ಡ ಹಗರಣಕ್ಕೆ ಹೋಗ್ತದೆ, ಆ ಮಟ್ಟದಲ್ಲಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ ಕಾರಣದಿಂದ ಈಗ ಎಲ್ಲ ಸದಸ್ಯರು ಕೆಲಸ ಮಾಡೋಕ್ಕಾಗದೆ ಆವ ವಿಲೇಜಿನ ಸದಸ್ಯರುಗಳ ಮೇಲೆ ಆವ ವಿಲೇಜ್ನ ಜನಗಳು ಏನಿದ್ದಾರೆ ಅವರೆಲ್ಲ ಸಾರ್ವಜನಿಕರು ಗಲಾಟೆ ಮಾಡಿ ಕೆಲಸಗಳಾಗ್ತಾ ಇಲ್ಲ ಅಂತ ಒಂದು ದೊಡ್ಡದಾಗೆ ಗಲಾಟೆ ಆಗಿರೋದ್ರಿಂದ ಈಗ ವಿಶೇಷವಾಗಿ ಮೊನ್ನೆ ಸಭೆ ಸೇರಿ 21 ಸದಸ್ಯರಲ್ಲಿ 20 ಜನ ಸೇರಿ ಒಂದು ಡಿಸ್ಕಷನ್ ಮಾಡಿದ್ದೀವಿ. ಈಗ ನಮ್ಮ ತಾಲೂಕಿನ ಜನಪ್ರತಿನಿಧಿಗಳಾದ ಶಿವಣ್ಣವ್ರ ಗಮನಕ್ಕೂ ತಂದಿದ್ದೀವಿ. ಮುಂದೆ AC ಅವ್ರ ಹತ್ರ ಮಾತಾಡಿ ನಾವು ಅವಿಶ್ವಾಸ ತಂದು ಇನ್ನೇನು 8-10 ದಿವಸದಲ್ಲಿ ನಾವು ಇಳಿಸೋದಕ್ಕೆ ಪುರಸ್ಕಾರ ಬಂದಿದ್ದಂಥ ಪಂಚಾಯತಿ. ನಾನು ಅಧ್ಯಕ್ಷನಾಗಿದ್ದಾಗ ನೀವೆಲ್ಲ ನೋಡ್ದಂಗೆ ಆ ಮಟ್ಟಕ್ಕೆ ಬೆಳೆದಂಥ ಪಂಚಾಯತಿ ಇವತ್ತು ನಮ್ಮ ಕಣ್ಣು ಮುಂದೆನೇ ಹಾಳಾಗಿ ಹೋಗ್ತಾ ಇದೆ. ಏನೋ ಆಗಿನ ನಮ್ಮೆಲ್ಲರ ಒಂದು ದುರದೃಷ್ಟ, ಅಧ್ಯಕ್ಷರು ಕರೆಕ್ಟಾಗಿ ನಡ್ಕೊಳ್ತಾ ಇಲ್ಲ, ಆಫೀಸ್ಗೆ ಬರ್ತಾ ಇಲ್ಲ, ಯಾವುದೇ ಒಂದು ಕಾಮಗಾರಿಗೆ ಸೈನ್ ಆಗ್ತಾ ಇಲ್ಲ. ಕಾಮಗಾರಿಯಲ್ಲಿ ಸೈನ್ ಆಗಬೇಕಾದ್ರೆ ಫಸ್ಟ್ ಅವ್ರು ಕೊಡೋ ದುಡ್ಡು ಕೊಡಿ ಅಂತ ಕೇಳ್ತಾರಂತೆ. ಇದು ದೊಡ್ಡ ಮಟ್ಟದಲ್ಲಿ ಇದು ಸರಿ ಇರಲ್ಲ. ಅಧ್ಯಕ್ಷ ಆದವರು ಇವೆಲ್ಲ ಈ ಮಟ್ಟಕ್ಕೆ ಬರಬಾರ್ದಾಗಿತ್ತು, ಬಂದಿದ್ದಾರೆ. ನನಗೂ ಸೂಕ್ತ ಅನ್ನಿಸ್ತಾ ಇಲ್ಲ. ನಾನೆಲ್ಲ ಸದಸ್ಯರಿಗೂ ನಮ್ಗೆ ಒಳ್ಳೆ ಯಾರನ್ನ ವಿದ್ಯಾವಂತರು ಮಾಡೋಣ ಅಂತ ಒಂದು ತೀರ್ಮಾನ. ಗ್ರಾಮ ಸಭೆ ನಡೆತು. ಗ್ರಾಮ ಸಭೆಯಲ್ಲಿ ಸ್ವಲ್ಪ ಗೊಂದಲ ಮಾಡಬೇಕು ಅಂತೇಳಿ ಸದಸ್ಯರು ಅಧ್ಯಕ್ಷರು ಇವತ್ತೇ ಗ್ರಾಮ ಸಭೆಗೆ ಬಂದಿರೋದು 2.5-3 ತಿಂಗಳಾಯಿತು. ಆಮೇಲೆ ವಿಶೇಷವಾಗಿ 6 ತಿಂಗಳಿಗೊಂದು ಗ್ರಾಮ ಸಭೆ ನಡಿಬೇಕು ಪ್ರತಿಯೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿನೂ. ನಮ್ಮದು ಮೂರು ಗ್ರಾಮ ಪಂಚಾಯತಿ ಗ್ರಾಮ ಸಭೆ ನಡಿಬೇಕಾದ್ದು ಇದುವರೆಗೂ 1.5 ವರ್ಷದಿಂದ ಒಂದು ಗ್ರಾಮ ಸಭೆನೂ ಆಗಲಿಲ್ಲ. ಅವ್ರಿಗೆ ಅದ್ರ ಬಗ್ಗೆ ಏನು ವಿಚಾರನೇ ಗೊತ್ತಿಲ್ಲ, ಅವರು ಡೇಟ್ ಕೊಡಲ್ಲ, ಆಮೇಲೆ ಪಂಚಾಯತಿಗೆ ಬರಲ್ಲ, ವಿಶೇಷವಾಗಿ ಪಂಚಾಯತಿಗೆ ಬರಲ್ಲ, ಅವ್ರ ಯಜಮಾನರು ಬರ್ತಾರೆ ಇಲ್ದಿದ್ದು. ಈಗ ಮೊನ್ನೆ ಒಂದು ಕೆಲಸ ಮಾಡಿದ್ದಾರೆ ಕೆಂಪುಡ್ರಳ್ಳಿ ಗ್ರಾಮದ್ದು, ನಿಮ್ಮ ಹೆಸರಲ್ಲಿರೋ ಖಾತೆನ ಅವರೇ ದುಂಡಾಕೃತವಾಗಿ ಬಂದು 9 ಟನ್ನಲ್ಲಿ ಬೇರೆಯವ್ರ ಹೆಸರು ಸೇರಿಸ್ಬಿಟ್ಟು ಡಾಕ್ಯುಮೆಂಟ್ ತಗೊಂಡಿದ್ದಾರೆ. ನೋಡಿ, ನಿಮ್ಮ ಪತ್ರಕರ್ತರು ಫೋಟೋ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಥರ ಎಲ್ಲ ಕೆಟ್ಟ ಕೆಲಸಗಳು ಮಾಡೋದಕ್ಕೆ ಹಿಡಿದಿದ್ದಾರೆ. ಅವ್ರಿಗೆ ಏನು ಆ ಭಗವಂತ ಬುದ್ಧಿ ಕೊಡಲ್ಲ ಅಂದ್ಕೊಳ್ತೀನಿ. ನಾನು ಸಹಸ್ರಾರು ಬಾರಿ ಹೇಳಿದ್ದೀನಿ, ತಿದ್ಕೊಳ್ಳಿ, ಅಧ್ಯಕ್ಷ ಆದ್ರೆ ಗೌರವ ಇರಬೇಕು, ಈ ಸಣ್ಣ ಕೆಲ್ಸಕ್ಕೆ ಹೋಗ್ಬೇಡಿ ಅಂತೆಲ್ಲ ಹೇಳಿದ್ದೀನಿ. ಅವರೆಲ್ಲೂ ಯಾರನ್ನೂ ಗಣ್ಣೆಗೆ ತಗೊಂಡಂಗೆ ತಗೊಳ್ದೆ ನಂದೇ ಅಧಿಕಾರ ಸರ್ವಾಧಿಕಾರ ಅಂತ ಹೇಳ್ಬಿಟ್ಟು ಕೆಲವೊಂದು ಕತೆಗಳು ಮಾಡಿದ್ದಾರೆ. ಅದೆಲ್ಲ ದೊಡ್ಡ ತಪ್ಪಾಗ್ತದೆ. ಈಗ ಅವಡದನಹಳ್ಳಿಯಲ್ಲಿ ಒಂದು 10 ಲಕ್ಷದೊಂದು ಪ್ಲಾಂಟ್ ಆಗಿದೆ. ಆ ಪ್ಲಾಂಟಲ್ಲಿ ಆಕ್ಷನ್ ಪ್ಲಾನ್ ಇಲ್ಲದೆ ದುಡ್ಡು ಆಗಿದೆ. ಇದು ಎಷ್ಟು ದುರಂತ. ಆಕ್ಷನ್ನೇ ಪ್ಲಾನ್ ಆಗಲಿಲ್ಲ, 10 ಲಕ್ಷ ಡ್ರಾ ಆಗ್ತದೆ ಅಂದ್ರೆ ಗಾಂಧಿ ಪುರಸ್ಕಾರ ಸರ್ಕಾರ ಕೊಟ್ಟಿರೋದು, ಸರ್ಕಾರ ಕೊಟ್ಟಿರೋ ಅಂತ ಗಾಂಧಿ ಪುರಸ್ಕಾರ 5 ಲಕ್ಷ ಅಮೌಂಟನ್ನ ಒಂದು ಎಸ್ಟಿಮೇಟ್ ಇಲ್ಲದೆ ದುಡ್ಡು ಖರ್ಚು ಮಾಡಿದ್ದಾರೆ, ತಪ್ಪಲ್ವಾ? ಈ ಕಾರಣದಿಂದ ಅಲ್ಲಿಗೆ ಏನು ನಮಗೆ ನಮ್ಮ ಶಾಸಕರು ಹೇಳ್ದಂಗೆ ಇದು ಬಡವ್ರ ಪಂಚಾಯತಿ ಅಲ್ಲ, ಅಷ್ಟು ಸೋರ್ಸ್ ಇದೆ, ರೆವಿನ್ಯೂ ಇದೆ, ಕೋಟ್ಯಾಂತರ ರೂಪಾಯಿ. ನನ್ನ ಲೆಕ್ಕದಲ್ಲಿ 3 ಕೋಟಿ ರೂಪಾಯಿ ಫರ್ ಇಯರ್ 3 ಕೋಟಿ ಅನುದಾನ ಇರೋಂಥ ಪಂಚಾಯಿತಿಯಲ್ಲಿ ಇವತ್ತು ಸಂಬಳಕ್ಕೆ ಏನು ಅಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾರೆ, ಸೆಕ್ರೆಟ್ರಿ, PDO ಇರ್ಬೋದು, ವಾಟರ್ ಮ್ಯಾನ್ಗಳಿರ್ಬೋದು, ಇವು ಬಿಲ್ ಕಲೆಕ್ಟ್ರ್, ಇವ್ರಿಗೆ ಮಾತ್ರ ಸಂಬಳಕ್ಕಷ್ಟೇ 30 ಲಕ್ಷ 40 ಲಕ್ಷ 3 ಕೋಟಿಯಲ್ಲಿ ಬರ್ತದೆ ಅಂದರೆ ನಾವು ಸದಸ್ಯರಾಗಿ ಒಂದು ಅಧ್ಯಕ್ಷನ ಕೆಲಸ ಮಾಡಿರೋ ಅಂತ ನಮಗೂ ನೋವಾಗ್ತದೆ. ನಾವಿರೋ ಭಾಗದಲ್ಲಿ ತುಂಬ ಚೆನ್ನಾಗಿ ಆಗಬೇಕಾಗಿತ್ತು, ಏನೋ ದುರದೃಷ್ಟಕರ ಅಧ್ಯಕ್ಷರು ಸರಿ ಹೋಗಲಿಲ್ಲ. ಅವರಿಗೆ ಬೆಳವಣಿಗೆ ಮುಂದೆ ಆಲೋಚನೆ ಏನೂ ಇಲ್ಲ. ಅವರೇನು ಈ ಸಣ್ಣ ಪಣ್ಣದಕ್ಕೆಲ್ಲ ಪಬ್ಲಿಕ್ಕಾಗಿ ಮಾತಾಡಿ ಅವ್ರ ಗೌರವನ ಅವರೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಈ ಪಂಚಾಯತಿ ಗೌರವ ಹೋಗಕ್ಕೆ ಮುಂಚೆ ನಾವೆಲ್ಲ ಒಂದು ಮಾತು ಹೇಳಿದ್ದೀವಿ ಇವತ್ತು ಗ್ರಾಮ ಸಭೆಯಲ್ಲಿ, ನಿಮ್ಮ ಮುಖೇನೇ ಹೇಳಿದ್ದೀನಿ, ಸಾರ್ವಜನಿಕರ ಮುಖಾಂತರ ಹೇಳಿದ್ದೀನಿ, ನಿಮ್ಮ ಕೈಯಲ್ಲಿ ನಡ್ಸೋದಕ್ಕಾಗಲ್ಲ, ನೀವು ನಿಮ್ಮ ಯಜಮಾನ್ರ ಹತ್ರ ಮಾತಾಡ್ಬಿಟ್ಟು ನೀವು ರಾಜೀನಾಮೆ ಕೊಡಿ ಅಮ್ಮ, ನಿಮ್ಮ ಕೈಯಲ್ಲಿ ಆಗಲ್ಲ, ಜನದ ಹತ್ರ ಬೈಸ್ಕೊಳ್ಳೋದು ಬೇಡ ಅಂತ ಹೇಳಿದ್ದೀವಿ. ಅವ್ರು ಅದು ಪಾಲಿಸಲಿಲ್ಲ ಅಂತ ಹೇಳಿದ್ರೆ ಮುಂದೆ ನಾವು 20 ಜನ ಸದಸ್ಯರು ಒಂದು ಸಭೆ ಸೇರಿ ನಾವು ಅವಿಶ್ವಾಸ.
ಈಗ ಬ್ಯಾಡನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಗ್ರಾಮ ಸಭೆ 18-19ನೇ ಸಾಲಿನ ಗ್ರಾಮ ಸಭೆ ಈಗ ತಟ್ಟನಹಳ್ಳಿ ಗ್ರಾಮದಲ್ಲಿ ನಡೀಬೇಕು ಅಂತ ಹೇಳ್ಬಿಟ್ಟು ನಮ್ಮ ಗ್ರಾಮ ಪಂಚಾಯಿತಿಯ ಒಂದು ಸಭೆಯಲ್ಲಿ ಸರ್ವಾನುಮತನ ತೀರ್ಮಾನಿಸಲಾಗಿ ಈ ದಿನ ಈ ಒಂದು ತಟ್ಟನಹಳ್ಳಿ ಗ್ರಾಮದಲ್ಲಿ ಗ್ರಾಮ ಸಭೆ ಮಾಡಿದ್ವಿ. ಅದು ಈ ಸಾರ್ವಜನಿಕರ ಕುಂದುಕೊರತೆಗಳು, ಸ್ಮಶಾನ ಇರ್ಬೋದು, ಮತ್ತು ರಸ್ತೆಗಳಿರ್ಬೋದು, ಮತ್ತು ನೀರಿನ ವ್ಯವಸ್ಥೆ ಇರ್ಬೋದು, ಮತ್ತು ಇತರೆ ವೈಯಕ್ತಿಕ ಖಾತೆಗಳು ಮತ್ತು ಇತರೆ ವಿಚಾರಗಳಲ್ಲಿರ್ಬೋದು, ಮತ್ತು ಟ್ಯಾಕ್ಸ್ ವಿಸಾಲು ಇರ್ಬೋದು, ಮತ್ತು ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋ ಒಂದು ಕೆಲವೊಂದು ಕಂಪ್ಲೇಂಟ್ಸ್ ಬಂತು. ಹಾಗಾಗಿ ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣವರು ಸಹ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಅವರಿಗೆಲ್ಲ ಏನು ಸಾರ್ವಜನಿಕರ ಕುಂದುಕೊರತೆಗಳು, ಮನವಿಗಳು ಬೇರೆ ಬೇರೆ ವಿಚಾರಗಳಲ್ಲಿ ಕೊಟ್ಟಿದ್ದಾರೆ, ಅವರಿಗೆಲ್ಲ ಅವರು ಖಡಕ್ಕಾಗಿ ಸೂಚನೆ ನೀಡಿದ್ದಾರೆ. ಸಾರ್ವಜನಿಕರಿಂದ ಯಾವುದೇ ರೀತಿಯಾದ ಏನು ಕಂಪ್ಲೇಂಟ್ಸು ಬರಬಾರ್ದು, ಅವ್ರಿಗೆ ಏನು ಅವ್ರ ಸಮಸ್ಯೆಗಳಿದೆ ಎಲ್ಲವನ್ನು ಸಹ ಸುಸೂತ್ರವಾಗಿ ಕಾನೂನುಬದ್ಧವಾಗಿ ಅವರಿಗೆ ಎಲ್ಲವನ್ನು ಒಂದು ರೀತಿಯಲ್ಲಿ ಇತ್ಯರ್ಥ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಈ ಸಭೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಒಂದು ಜನತೆಯ ಮನವಿಯನ್ನು ಕೇಳಿ ಇಲ್ಲಿಂದ ನಿರ್ಗಮಿಸಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಜನಪ್ರಿಯ ಶಾಸಕರಾದ ಶಿವಣ್ಣವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ಏನು ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮೇಲೆ ತುಂಬ ಆರೋಪಗಳು ಕೇಳಿ ಬರ್ತಾ ಇದೆ ಸರ್.
ನಾನು ಒಂದು ವಿಚಾರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆ ಅನ್ನೋದಕ್ಕಿಂತ ಮುಂಚೆ ನಾನು ಯಾಕಂದರೆ ಅವರು ನಮ್ಮ ಸಹೋದ್ಯೋಗಿಗಳು ನಮ್ಮ ಗ್ರಾಮದವರೇ ಆಗಿದ್ದಾರೆ. ಆದರೆ ನಾನು ಅವರು ಬೇರೆ ಯಾವುದೋ ನನಗೆ ಅವ್ರಿಗೆ ನಾನು ಯಾವುದೇ ರೀತಿಯಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಒಂದು ಸದಸ್ಯನಾಗಿ ಮತ್ತು ಬ್ಲಾಕ್ ಅಧ್ಯಕ್ಷನಾಗಿ ನಾನು ಅವ್ರಿಗೆ ಯಾವುದೇ ರೀತಿಯಲ್ಲಿ ನಾನು ಅವ್ರಿಗೆ ಸಪೋರ್ಟ್ ಇಲ್ಲ. ಆದರೆ ಕಾನೂನುಬದ್ಧವಾಗಿ ಮಾಡಬೇಕು. ಆದರೆ ಅವ್ರ ಬಗ್ಗೆ ಕಂಪ್ಲೇಂಟ್ಸ್ ಇದೆ ಅಂದ ತಕ್ಷಣ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ದಾಖಲಾತಿಗಳ ಮುಖಾಂತರ ಕಂಪ್ಲೇಂಟ್ ಇದೆ ಅನ್ನೋದು ನಾವು ಅವ್ರ ಬಗ್ಗೆ ಕೊಡೋದು ಒಳ್ಳೆಯದು. ದಾಖಲಾತಿಗಳಿಲ್ಲದೆ ಇದೆ ಇದೆ ಅಂತ ಹೇಳ್ಬಿಡೋದಕ್ಕಿಂತ ಅದನ್ನು ಸರಿಯಾದ ರೀತಿಯಲ್ಲಿ ಇಂತಿಂಥ ಒಂದು ವಿಚಾರದಲ್ಲಿ ಅವರು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ತಪ್ಪು ಎಸಗಿದ್ದಾರೆ ಮತ್ತು ಅನ್ನೋದನ್ನು ನಾವು ದಾಖಲಾತಿಗಳ ಮುಖಾಂತರ ದಾಖಲಾತಿಗಳು ಕೊಟ್ಟು ಪ್ರಶ್ನೆ ಮಾಡೋದು ಒಳ್ಳೆಯದು ಅಂತೇಳಿ.